ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ ನನ್ನ ಚಾನಲ್ಗೆ ಸ್ವಾಗತ.
ನಮಸ್ಕಾರ ಸ್ನೇಹಿತರೆ, ಕರೆಂಟ್ ಬಿಲ್, ಹಾಲಿನ ಬಿಲ್, ಪೆಟ್ರೋಲ್ ಹಾಗೂ ಗ್ಯಾಸ್ನ ಬೆಲೆ ಏರಿಸುತ್ತಾ ಬಂದಿರುವ ಕಾಂಗ್ರೆಸ್ ಸರ್ಕಾರ ಈಗ ಜನರಿಗೆ ಮತ್ತೊಂದು ಶಾಕ್ ನೀಡಲು ಮುಂದಾಗಿದೆ. ಹೌದು ಸ್ನೇಹಿತರೆ, ಇನ್ಮುಂದೆ ನೀವು ಬಳಸುವ ಬೋರ್ವೆಲ್ ನೀರಿಗೂ ನೀವು ಹಣವನ್ನು ಕಟ್ಟಬೇಕು. ಇನ್ನು ಬೋರ್ವೆಲ್ ಹೊಂದಿರುವವರು ಕಡ್ಡಾಯವಾಗಿ ಡಿಜಿಟಲ್ ಟೆಲಿಮೀಟರಿ ಅಥವಾ ವಾಟರ್ ಮೀಟರನ್ನು ಅಳವಡಿಸಬೇಕು. ನೀವು ಬಳಸುವ ನೀರಿಗೆ ಲೀಟರ್ ಲೆಕ್ಕದಲ್ಲಿ ನೀವು ಹಣವನ್ನು ಕಟ್ಟಬೇಕು. ಇನ್ನು ಈಗ ಯಾರ್ಯಾರು ಎಷ್ಟು ಹಣ ಕಟ್ಟಬೇಕು ಅನ್ನೋದನ್ನು ಹೇಳುತ್ತೇನೆ ಕೇಳಿ. ಸ್ವಂತ ಮನೆ, ಬಾಡಿಗೆ ಮನೆ ಅಥವಾ ರೆಸಿಡೆನ್ಸಿ ಕಾಂಪ್ಲೆಕ್ಸ್ನಲ್ಲಿ ವಾಸಿಸುವವರು 25 ಕ್ಯೂಬಿಕ್ ಮೀಟರನ್ನು ಬಳಸಬಹುದು. ಅಂದರೆ 25,000 ಲೀಟರನ್ನು ಅಥವಾ ಅದಕ್ಕಿಂತ ಕಡಿಮೆ ಬಳಕೆ ಮಾಡಿದರೆ ನಿಮಗೆ ಯಾವುದೇ ಶುಲ್ಕ ಬರುವುದಿಲ್ಲ. ಅದೇ 25,000 ಲೀಟರಿಂದ 2 ಲಕ್ಷ ಲೀಟರ್ ಬಳಕೆ ಮಾಡಿದರೆ ಪ್ರತಿ 1,000 ಲೀಟರಿಗೆ ನೀವು 1 ರೂಪಾಯಿಯನ್ನು ಕಟ್ಟಬೇಕು. ಇನ್ನು ನೀರಿನ ಬಳಕೆ ಪ್ರತಿ ದಿನಕ್ಕೆ 2 ಲಕ್ಷ ಲೀಟರ್ಗಿಂತ ಹೆಚ್ಚು ಬಳಕೆ ಮಾಡಿದರೆ ನೀವು ಪ್ರತಿ 1,000 ಲೀಟರಿಗೆ 2 ರೂಪಾಯಿಯನ್ನು ಕಟ್ಟಬೇಕು. ಅಷ್ಟೇ ಅಲ್ಲದೆ ಇನ್ನು ಟ್ಯಾಂಕರ್ ಸಪ್ಲೈಯರ್ಸ್ ಕೂಡ ದುಡ್ಡನ್ನು ಕಟ್ಟಬೇಕು. ಸೇಫರ್ ಝೋನಲ್ಲಿದ್ದರೆ 10 ರೂಪಾಯಿಯನ್ನು ಕಟ್ಟಬೇಕು ಪ್ರತಿ 1,000 ಲೀಟರಿಗೆ. ಸೆಮಿ ಕ್ರಿಟಿಕಲ್ ಝೋನಲ್ಲಿದ್ದರೆ 20 ರೂಪಾಯಿಯನ್ನು ಕಟ್ಟಬೇಕು ಪ್ರತಿ 1,000 ಲೀಟರಿಗೆ. ಕ್ರಿಟಿಕಲ್ ಝೋನಲ್ಲಿದ್ದರೆ ಪ್ರತಿ 1,000 ಲೀಟರಿಗೆ 25 ರೂಪಾಯಿಯನ್ನು ಕಟ್ಟಬೇಕು. ಮತ್ತು ಓವರ್ ಎಕ್ಸ್ಪೈರಿಟಿಯಲ್ಲಿದ್ದರೆ ಪ್ರತಿ 1,000 ಲೀಟರಿಗೆ 35 ರೂಪಾಯಿಯನ್ನು ಕಟ್ಟಬೇಕು. ಈ ಶುಲ್ಕಗಳು ಆ ಜಾಗ ಅಥವಾ ಆ ಏರಿಯಾದ ಮೇಲೆ ಡಿಪೆಂಡ್ ಆಗಿರುತ್ತದೆ. ಉದಾಹರಣೆಗೆ, ಒಂದು ಊರಿನಲ್ಲಿ ನೀರು ಜಾಸ್ತಿ ಇರುತ್ತದೆ ಅಂದರೆ ಅದು ಸೇಫರ್ ಝೋನ್ ಆಗಿರುತ್ತದೆ. ಅವರು 1,000 ಲೀಟರ್ಗೆ 10 ರೂಪಾಯಿ ಕಟ್ಟಬೇಕು. ಇನ್ನು ಕೈಗಾರಿಕೆಗಳಲ್ಲಿ ನೋಡುವುದಾದರೆ ಸುರಕ್ಷಿತದಲ್ಲಿದ್ದರೆ 1ರಿಂದ 5 ರೂಪಾಯಿ ಕಟ್ಟಬೇಕು. ಅರೆ ನಿರ್ಣಾಯಕದಲ್ಲಿದ್ದರೆ 2ರಿಂದ 8 ರೂಪಾಯಿ ಕಟ್ಟಬೇಕು. ನಿರ್ಣಾಯಕದಲ್ಲಿದ್ದರೆ 4ರಿಂದ 10 ರೂಪಾಯಿ ಕಟ್ಟಬೇಕು. ಅತಿಯಾಗಿ ಬಳಸುವುದಾದರೆ 6ರಿಂದ 20 ರೂಪಾಯಿ ಕಟ್ಟಬೇಕು. ಇದು ಪ್ರತಿ 1,000 ಲೀಟರಿಗೆ. ಎಲ್ಲ ನಿಯಮಗಳನ್ನು ನೀವು ಪಾಲಿಸದೇ ಇದ್ದರೆ ನಿಮಗೆ ದಂಡ ಕೂಡ ಬೀಳುತ್ತದೆ. ಅದು 5,000 ರೂಪಾಯಿಯಿಂದ 2 ಲಕ್ಷದವರೆಗೆ ದಂಡ ಬೀಳುತ್ತದೆ. ಸ್ನೇಹಿತರೆ, ಅಂತರ್ಜಲ ನೀರನ್ನು ಬಳಸುವವರು ಜಾಸ್ತಿಯಾಗಿದ್ದಾರೆ. ಹಾಗಾಗಿ ಕೇಂದ್ರ ಅಂತರ್ಜಲ ಪ್ರಾಧಿಕಾರ ಹೊರಡಿಸಿರುವ ಮಾರ್ಗಸೂಚಿಗೆ ರಾಜ್ಯ ಸರ್ಕಾರ ಕೂಡ ಜೈ ಅಂದಿದೆ. ಗೆಳೆಯರೇ, ವಿಷಯವನ್ನು ಎಳೆಯದೆ ಕೊಯ್ಯದೆ ನಿಮಗೆ ಸುದ್ದಿ ತಲುಪಿಸುವ ಪ್ರಯತ್ನ ನಮ್ಮದು. ಹಾಗಾಗಿ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.